ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಝೀ ವಾಹಿನಿಯಲ್ಲಿ ಅಣ್ಣಯ್ಯ ಸೀರಿಯಲ್ ಬರ್ತಾ ಇರೋ ವಿಷಯ ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇರೋ ಹೀರೋ ಹೆಸರೇನು ಮತ್ತು ಹೀರೋಯಿನ್ ಹೆಸರೇನು ಮತ್ತು ಅವರ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರೋ ಅವರ ಹೆಸರು ಮತ್ತು ಯಾವ ಧಾರಾವಾಹಿ ಮುಕ್ತಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿ ಕೊಡೋಕೆ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಹೋಗ್ತಾ ಇದ್ದೀನಿ. ಅಂದರೆ ಜೀ ಕನ್ನಡ ವಾಹಿನಿಯಲ್ಲಿ ವಿಭಿನ್ನ ಕಥೆಯೊಂದಿಗೆ ಸೀರಿಯಲ್ಗಳು ಬರ್ತಾ ಇರೋ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಮತ್ತು ಈ ವಾಹಿನಿಯಲ್ಲಿ ಪ್ರಸಾರವಾಗ್ತಿದೆ ಹಲವು ಧಾರಾವಾಹಿ ಟಿ ಆರ್ ಪಿ ಕೂಡ ಹೆಚ್ಚಳ ಆಗ್ತಿದೆ. ಮೊನ್ನೆ ಮೊನ್ನೆ ಬ್ರಹ್ಮಗಂಟು ಸೀರಿಯಲ್ ಕೂಡ ಲಾಂಚ್ ಆಗಿತ್ತು. ಈ ಬೆನ್ನಲ್ಲಿ ಆಗಸ್ಟ್ ಹನ್ನೆರಡರಂದು ಇನ್ನೇನು ಸೋಮವಾರ ಅಣ್ಣಯ್ಯ ಸೀರಿಯಲ್ ಹೊಸದಾದ ಪ್ರಾರಂಭ ಆಗ್ತಿರೋ ವಿಷಯ ಮತ್ತು ಇದ್ರ ಪ್ರೋಮೋ ಕೂಡ ಎಲ್ಲರ ಗಮನ ಸೆಳೆದಿರೋಂಥದ್ದು. ಈಗಾಗಲೇ ಈ ಪ್ರಸಾರವಾಗ್ತಿರೋ ಧಾರಾವಾಹಿ ಮುಕ್ತಾಯ ಯಾವುದು ಮುಕ್ತಾಯ ಆಗಬೇಕು ಮತ್ತು ಆ ಜಾಗದಲ್ಲಿ ಅಣ್ಣಯ್ಯ ಸೀರಿಯಲ್ ಬರಬೇಕು ಮತ್ತು ಅಣ್ಣಯ್ಯ ಸೀರಿಯಲ್ ಕತೆ ಏನು, ತಾರಾಗಳು ಯಾರ್ಯಾರು ಇದ್ದಾರೆ ಅನ್ನೋ ಮಾಹಿತಿ ಇಲ್ಲಿ ನಾನು ಹೇಳ್ತೀನಿ. ನಾಯಕ ಮತ್ತು ನಾಯಕಿ ಯಾರು ಅಂದರೆ, ಅಣ್ಣಯ್ಯ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸ್ತಿರೋದೊಂದು ವಿಕಾಸ್ ಉತ್ತಯ್ಯ ಆಗಿ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಇವರು ಮೂಲತಃ ಕೊಡಗಿನವರಾಗಿದ್ದು ಮತ್ತು ಈ ನಟ ಈಗಾಗಲೇ ಮೇರಿ ಮತ್ತೆ ಸೇರಿದಂತೆ ಕೆಲವು ಸಿನಿಮಾಗಳಲ್ಲೂ ಕೂಡ ನಾಯಕನಾಗಿ ನಟಿಸಿದ್ದಾರೆ. ಮತ್ತು ಹಲವು ಶಾರ್ಟ್ ಮೂವಿಗಳಲ್ಲೂ ಕೂಡ ಇವರು ಬಣ್ಣ ಹಚ್ಚಿದ್ದಾರೆ. ಮತ್ತು ಇದರಲ್ಲೂ ಮೊದಲ ಬಾರಿ ಇವರು ಕಿರುತೆರೆಯಲ್ಲಿ ನಾಯಕನಾಗಿ ನಟಿಸುತ್ತಿದ್ದಾರೆ, ಅದು ಅಣ್ಣಯ್ಯ ಸೀರಿಯಲ್. ಇನ್ನು ಗಟ್ಟಿಮೇಳ ಸೀರಿಯಲ್ ರೌಡಿ ಬೇಬೆ ಅಂದರೆ ಪ್ರತ್ಯೇಕ ಆಗಿರೋ ಅಮೂಲ್ಯ ಅವರು, ಅವರ ಸಿಕ್ಕಾಪಟ್ಟೆ ಖ್ಯಾತಿ ಗಳಿಸಿದ್ದು. ಅವರ ಹೆಸರು ನಿಶಾ ರವಿಕೃಷ್ಣ ಅಂತ. ಮತ್ತು ಈ ಧಾರಾವಾಹಿ ಹೀರೋಯಿನ್ ಕೂ ಆಗಿ ಈ ನಟಿ ನಿಶಾ ರವಿಕೃಷ್ಣ ಅವರು ನಟಿಸ್ತಿದ್ದಾರೆ. ಈಗ ರೌಡಿ ಬೇಬಿ ಆಗಲ್ಲ, ಡಾಕ್ಟರ್ ಆಗಿ. ಮತ್ತು ಈ ಧಾರಾವಾಹಿ ಹೀರೋಯಿನ್ ಕಿರುತೆರೆಯ ಅಪ್ ಅಪಾರ ಅಭಿಮಾನಿಗಳನ್ನು ಗಳಿಸ್ತಿದೆ. ಈ ಸೀರಿಯಲಲ್ಲಿ ಇವರ ಹೆಸರು ಪಾರ್ವತಿ ಎಂಬ ಹೆಸರಿನಿಂದ ಇವರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಇವರಿಬ್ಬರ ಪ್ರೋಮೋ ಕೂಡ ವೈರಲ್ ಆಗ್ತಾ ಇರುವಂಥದ್ದು. ಮತ್ತು ಇನ್ನು ನಾಯಕಿಯಾಗಿ ನನ್ನ ಸಾರಿ ನಾಯಕನ ತಂಗಿಯಾಗಿ ಯಾರ್ಯಾರು ಇದ್ದಾರೆ ಅಂದರೆ, ಉಳಿದಂಥ challenge star challenge star Darshan ಚಿತ್ರದಲ್ಲಿ ಅಭಿಮಾನಿ ಆಗಿರುವ ಕಾಟೇರ ಸಿನಿಮಾದಲ್ಲಿ ಆಧಾರ ಆರಾಧನಾ ರಾಮ್ ಅವರ ಬಾಲ್ಯದ ವಯಸ್ಸಿನಲ್ಲಿ ಕಾಣಿಸಿಕೊಂಡಿರುವಂತಹ ಅಂಕಿತಾ ಗೌಡ ಅವರು ಈ ಸೀರಿಯಲ್ನಲ್ಲಿ ಅಣ್ಣಯ್ಯ ಸೀರಿಯಲ್ನಲ್ಲಿ ನಟಿಸ್ತಿದ್ದಾರೆ. ಮತ್ತು ವೈಶಂಪಾಯ ತೀರ ಮತ್ತು ಜ ಜಲಪಾನ ಸಿನಿಮಾದಲ್ಲಿ ಕೂಡ ಇವರು ಅಭಿನಯ ಮಾಡಿದ್ದಾರೆ. ಮತ್ತು ನಾಗಶ್ರೀ ಬೇಗರ್ ಮತ್ತು ಪ್ರತೀಕ್ಷಾ ಶ್ರೀ ಶ್ರೀನಾಥ್ ಹಾಗೂ ಪ್ರಯಂಶ ಚಿತ್ರದಲ್ಲಿ ಅಭಿನಯಿಸಿರುವ ರಾಘವಿ ನಾಯಕಿಯ ನಾಯಕನ ಮುಂದೆ ತೆಂಗಿನ ಪಾತ್ರ ಆಗಿ ಕಾಣಿಸ್ಕೊತಾ ಇದ್ದಾರೆ. ಅಣ್ಣಯ್ಯ ಕತೆ ಏನಿರ್ಬೋದು ಅಂತ ಎಲ್ಲರಿಗೂ ಗೊತ್ತಾ ಇದೆ. ಒಂದು ಮುದ್ದಿನ ಅಣ್ಣಯ್ಯ ಒಬ್ಬ ಮುದ್ದಿನ ತಂಗಿದಿರನ್ನ ಸಾಕುವಂಥ ಕಥೆಯಾಗಿದ್ದು ಇದು. ಒಬ್ಬ ಅಣ್ಣಯ್ಯ ನಾಲ್ವರು ತಂಗಿಯನ್ನು ಹೊಂದಿದ್ದು, ತನ್ನ ತಂಗಿಗಾಗಿ ಮತ್ತೆ ಅವರ ಲಾಲನೆ ಪೋಲನೆ ರಕ್ಷಣೆ ಮತ್ತೆ ಅವರ ಶ್ರೀರಕ್ಷಣೆ ಹಾಗೂ ಕೂಡ ಈ ಅಣ್ಣಯ್ಯ ಸೀರಿಯಲ್ನಲ್ಲಿ ಮೂಡಿ ಬರ್ತಿದ್ದು. ತನ್ನ ಪ್ರೀತಿಗಾಗಿ ತಂಗಿಯ ತ್ಯಾಗ ಮಾಡೋಕ್ಕೂ ಕೂಡ ಸಿದ್ಧವಾಗಿರುವಂತಹ ಇದು ಕಥೆ ಆಗಿದ್ದು, ಈ ಸೀರಿಯಲಲ್ಲಿ ಶಿವ ಎಂಬ ಕತೆ ಅಂದರೆ ಶಿವ ಎಂಬ ಅಣ್ಣಯ್ಯನ ಹೆಸರು ಶಿವ, ಶಿವ ಪಾರ್ವತಿ ಇರಬೇಕು ಅಂತ ಆ ರೀತಿ ಇರಬೇಕು ಅನ್ನೋ ಕತೆ ಇದು. ತಂಗಿಯಿಂದ ಮೊದಲ ಮದುವೆ ಆಗುವಂಥ ಅಣ್ಣ ಈ ಶಿವನ ಹೃದಯ ಪಾರ್ವತಿಗೆ ನಿಶಾ ಅಂದರೆ ನಿಶಾ ಆಗಿರುವಂಥದ್ದು. ಇದು ಯಾವಾಗ ಪ್ರಸಾರ ಆಗ್ತಿದೆ ಅಂದರೆ ಅಣ್ಣಯ್ಯ ಸೀರಿಯಲ್ ಆಗಸ್ಟ್ ಹನ್ನೆರಡರಿಂದ ಬರ್ತಾ ಇದೆ. ರಾತ್ರಿ ಏಳೂವರೆಯಿಂದ ಪ್ರಸಾರ ಆಗ್ತಿದೆ. ಈ ಈ ಸಮಯದಲ್ಲಿ ಪುಟ್ಟಕ್ಕನ ಮಕ್ಕಳು T R P number one ಪಡೆದಿದ್ದಿತ್ತು. ಇವಾಗ ಪುಟ್ಟಕ್ಕ ಸೀರಿಯಲ್ ಯಾವಾಗ ಬರುತ್ತೆ ಅನ್ನೋದೇ ನಾವು ಸೋಮವಾರ ಕಾದು ಕಾದಿರಬೇಕಾಗುವಂಥ ವಿಷಯ. ಆಮೇಲೆ ಆ ಕಾರಣ್ ಅನಂತ ನಿರ್ದೇಶನ ಮಾಡ್ತಿರುವಂಥ ಈ ಧಾರಾವಾಹಿ ಅಣ್ಣಯ್ಯ ಸೀರಿಯಲ್ ಮತ್ತು ನಟ ಪ್ರಮೋದ್ ಶೆಟ್ಟಿ ನಿರ್ಮಾಣದ ಮಾಡ್ತಾ ಇರುವಂಥದ್ದು ಇದು. ಇನ್ನು ಯಾವ ಧಾರಾವಾಹಿ ಮುಕ್ತಾಯವಾಗ್ತಿದೆ ಅಂದರೆ ಹೊಸದಾಗಿ ಬರುವಂಥ ಧಾರಾ ಹೊಸ ಧಾರಾವಾಹಿಗೆ ಸಜ್ಜು ಮಾಡಿಕೊಡ್ತಾ ಇರೋದನ್ನು ಭೂಮಿಗೆ ಬಂದ ಭಗವಂತ, ಶ್ರೀರಸ್ತು ಶುಭಮಸ್ತು ಹಾಗೂ ಸತ್ಯ ಸೀರಿಯಲ್ಲು ಅಂತ್ಯದ ಹಂತಕ್ಕೆ ಬಂದಿರುವಂಥದ್ದು. ಮೂರು ಸೀರಿಯಲ್ಲು ಮುಕ್ತಾಯ ಹಂತಕ್ಕೆ ಬಂದಿದೆ. ಈ ಸೀರಿಯಲ್ಗಳಲ್ಲಿ ಯಾವ ಸೀರಿಯಲ್ ಮುಗಿಯುತ್ತೋ ಆ ಸೀರಿಯಲ್ ಟೈಮಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹಾಕಿ ಈಗ ಅಣ್ಣಯ್ಯ ಸೀರಿಯಲ್ ಆಗ್ತಿದೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಶ್ರೀರಸ್ತು ಆಗಿರಿ ಭೂಮಿಗೆ ಬಂದ ಭಗವಂತ ಸತ್ಯ ಟೈಮಿಗೆ ಹಾಕಿದರೆ ಯಾರು ಕೂಡ ನೋಡೋಕ್ಕೆ, ಅಂದರೆ ನೋಡೋರು ನೋಡ್ತಾರೆ, ಬಟ್ ಅಷ್ಟಿರಲ್ಲ. ಬಟ್ ಅಣ್ಣಯ್ಯ ಸೀರಿಯಲ್ಲೇ ಆ ಟೈಮಿಗೆ ಹಾಕ್ಬೋದಿತ್ತು ಅನ್ನೋದು ನನ್ನ ಅನಿಸಿ ಅನಿಸಿಕೆ. ಇದು ಅಣ್ಣಯ್ಯ ಸೀ ಸೀರಿಯಲ್ನ ಸುದ್ದಿ ಆಗಿರೋದು ಸುದ್ದಿ ಆಗಿರುವಂಥ ವಿಷಯ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ have A good day.